ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ ಬೆಳಗ್ಗೆ ಒಂಬತ್ತು ಗಂಟೆ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವೆಲ್ಲರೂ ಕೂಡ ಇವತ್ತು ಕಡೂರಿಗೆ ಹೊರಟಿದ್ದೀವಿ. ಕಡೂರ ಹತ್ರ ಇರುವಂತಹ ಸಕ್ಕರೆಪಟ್ಟಣ ಹೋಗ್ತಾಯಿದ್ದೀವಿ. ಯಾಕೆ ಏನು ಅಂತ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿನ್ನೆ ಸಂಜೆ ಎಲ್ಲರೂ ಕೂಡ ಊರಿಗೆ ಬಂದಿದ್ದರು. ಇಲ್ಲಿಂದನೇ ನಾವು ಕಡೂರಿಗೆ ಹೊರಟಿದ್ದೀವಿ. ಕಡೂರ ಹತ್ರ ಇರುವಂತಹ ಸಕ್ಕರೆಪಟ್ಟಣಕ್ಕೆ ಟ್ರೈನ್ ಬಂತು, ಹೋಗ್ತಾ ಇದ್ದೀವಿ. ಇವಾಗ ನಾವು ಕಡೂರು ರೀಚ್ ಆದ್ವಿ. ಇಳಿದ್ಬಿಟ್ಟು ಇಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಕಡೂರು ಜಂಕ್ಷನ್ ಇದ್ವು. ಇಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಬಸ್ ಕೂಡ ಬಂತು. ಇಲ್ಲಿಂದ ಸಕ್ಕರೆಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಸಕ್ಕರೆಪಟ್ಟಣಕ್ಕೆ ಯಾಕೆ ಅಂತಂದರೆ ನಮ್ಮ ಅಕ್ಕ ಭಾವ ಅವರ ಮನೆ ದೇವರು ಶಕುನಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆಯಲ್ಲ ಅದು, ಅದಕ್ಕೋಸ್ಕರ ಅಲ್ಲಿಗೆ ಹೊರಟಿದ್ದೀವಿ. ಹಣ್ಣು ಕಾಯೆಲ್ಲ ತೊಗೊಳ್ತಿದ್ರು ಇಲ್ಲಿ. ತೊಗೊಂಡ್ರು. ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ನಾನು ತುಂಬ ದಿನ, ತುಂಬ ವರ್ಷಗಳೇ ಆಗಿತ್ತು ಫ್ರೆಂಡ್ಸ್ ಈ ದೇವಸ್ಥಾನಕ್ಕೆ ಬಂದು, ಇವಾಗ ಬರ್ತಾಯಿದ್ದೀನಿ. ಒಂದು ಮೂರ್ನಾಲ್ಕು ವರ್ಷ ಅಂತೂ ಆಗಿದೆ ನಾನು ಬಂದಿರಲಿಲ್ಲ, ಇವಾಗ ಬರ್ತಾಯಿದ್ದೀನಿ. ಎಲ್ಲರೂ ಕೂಡ ಹೊರಟಿದ್ರು. ಹಾಗೆ ನೀನು ಬಾಬಾ ಅಂತ ಅಂದರು ಅಂತ ನಾನು ಕೂಡ ಬಂದೆ. ಇದೇ ಫ್ರೆಂಡ್ಸ್ ದೇವಸ್ಥಾನ. ಹಾಗೆ ಇಲ್ಲೂ ಕೂಡ ಹಣ್ಣುಕಾಯಿ ಅಂಗಡಿ ಇದೆ. ಹಾಗೆ ಇಲ್ಲಿ ಬಾಳೆಹಣ್ಣು ತುಪ್ಪ, ಹಣ್ಣು ತುಪ್ಪ ಪ್ರಸಾದ ಕೊಡ್ತಾರೆ. ಅದು ಮಾಡೋದಕ್ಕಂತಾನೆ ಸಪ್ರೇಟಾಗಿ ಜಾಗ ಮಾಡಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ. ಹಾಗೆ ಇಲ್ಲಿ ನಾಮ ಹಚ್ಚುತ್ತಾ ಇದ್ದರು. ದೇವಸ್ಥಾನದ ಪಕ್ಕದಲ್ಲೇ ಮಾಡಿದ್ದಾರೆ ಫ್ರೆಂಡ್ಸ್. ನಾ ಬಂದಾಗ ಈ ರೀತಿ ಇರಲಿಲ್ಲ, ಅಲ್ಲೇ ದೇವಸ್ಥಾನದ ಒಳಗಡೆ ಮಾಡಿ ಕೊಡ್ತಾಯಿದ್ರು. ಹಸು ಕೂಡ ಇತ್ತು ಫ್ರೆಂಡ್ಸ್. ಎಲ್ಲ ಪ್ರಸಾದ ಮಾಡೋಕ್ಕೆ ಬಾಳೆಹಣ್ಣು ಸಿಪ್ಪೆ ಎಲ್ಲ ಹಾಕ್ತಿದ್ರ, ಅದನ್ನು ತಿನ್ಕೊಂಡು ಅಲ್ಲೇ ಇತ್ತು ಹಸು. ಇವಾಗ ಎಲ್ಲರೂ ಕೂಡ ಇಲ್ಲಿ ಪ್ರಸಾದ ಮಾಡ್ತಿದ್ದಾರೆ. ಪ್ರಸಾದ ಮಾಡಿಕೊಂಡು ತೊಗೊಂಡೋಗಿ ಹಣ್ಣುಕಾಯಿ ಎಲ್ಲ ಪೂಜೆ ಮಾಡಿಸಿ ಪ್ರಸಾದ ಕೂಡ ನೈವೇದ್ಯ ಮಾಡಿಸ್ಕೊಂಡು ಬರೋದು. ದೇವಸ್ಥಾನ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನೊಂದು ಮೂರ್ನಾಲ್ಕು ಸಲ ಬಂದಿದ್ದೀನಿ. ಶಕುನ ರಂಗನಾಥ ಸ್ವಾಮಿ ದೇವಸ್ಥಾನ ಫ್ರೆಂಡ್ಸ್ ಇದು. ಕಡೂರಿಂದ ಸ್ವಲ್ಪ ದೂರ ಅಷ್ಟೇ, ಏನು ತುಂಬ ದೂರ ಆಗಲ್ಲ. ರಶ್ ಇತ್ತು ಫ್ರೆಂಡ್ಸ್ ಇವತ್ತು ದೇವಸ್ಥಾನ.
ಇಲ್ಲಿ ವಿಡಿಯೋ ಫೋಟೋಸ್ ಎಲ್ಲ ತಕ್ಕೋಬೋದು, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅಲ್ಲಿ ಫುಲ್ ರಶ್ ಇತ್ತು, ಹಾಗಾಗಿ ಫುಲ್ ಹತ್ರದಿಂದ ಮಾಡೋಕ್ಕಾಗಲಿಲ್ಲ, ಇಲ್ಲಿಂದನೇ ಮಾಡ್ಕೊಂಡಿದ್ದೀನಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಇಲ್ಲಿ ಮುಂದ್ಗಡೆನೇ ಹಣ್ಣುಕಾಯಿ ಮತ್ತು ಪ್ರಸಾದ ಎಲ್ಲ ಕೊಡಬೇಕು, ಅವರೇ ನೈವೇದ್ಯ ಮಾಡಿ ಕೊಡ್ತಾರೆ. ಇಲ್ಲೂ ಕೂಡ ಒಂದು ದೇವರಿದೆ. ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ, ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಅಲ್ಲಿ ಪ್ರಸಾದ ಎಲ್ಲ ಎಡೆ ಮಾಡ್ಕೊಂಡ್ಬರ್ತಾರಲ್ಲ, ಇಲ್ಲಿ ಹೊರಗಡೆ ಎಲ್ರಿಗೂ ಹಂಚುತ್ತಾರೆ. ಅಕ್ಕ ಮತ್ತು ನಮ್ಮ ಇನ್ನೊಬ್ರು ಅಕ್ಕ ಅವ್ರು ಮಾಡಿದ್ರಲ್ಲ, ಅವರು ಕೂಡ ಎಲ್ರಿಗೂ ಕೊಟ್ಟರು. ಫ್ರೆಂಡ್ಸ್, ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲೇ ಇರೋದು. ಹಾಗೆ ಗಣಪತಿ ದೇವರಿದೆ. ಹಾಗೆ ಇಲ್ಲಿ ಹೆಣ್ಣು ದೇವ್ರ ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ ಬಂದ್ವಿ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ. ಫ್ರೆಂಡ್ಸ್, ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟ್ವಿ. ಈ ಸಲ ಫ್ರೆಂಡ್ಸ್ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಕಡೂರಿಗೆ. ಬರಬೇಕಾದ್ರೆ ಬಸ್ಸಲ್ಲಿ ಬಂದಿದ್ವಲ್ಲ, ಇವಾಗ ಕಡೂರಿಗೆ ಹೋಗಿ ಅಲ್ಲೇ ಊಟ ಮಾಡ್ತಾಯಿದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಫ್ರೆಂಡ್ಸ್, ಇಲ್ಲಿಂದ ನಾವು ನಮ್ಮೂರಲ್ಲೇ ಇಳ್ಕೊತೀವಿ, ನಾವು ಅವರು ಡೈರೆಕ್ಟ್ ಹುಬ್ಳಿಗೆ ಹೋಗ್ತಾರೆ. ಇನ್ನೊಂದು ಹಾಫ್ ಆನ್ ಅವರ್ ಇತ್ತು, ಹಾಗಾಗಿ ಎಲ್ಲ ಕೂತ್ಕೊಂಡಿದ್ವಿ. ನಾವು ಹೋಗೋ ಟ್ರೈನೇನೆ ನಮ್ಮೂರಲ್ಲಿ ನಾವು ಇಳ್ಕೊತೀವಿ, ಅವರು ಡೈರೆಕ್ಟ್ ಹುಬ್ಳಿಗೆ ಹೋಗ್ತಾರೆ. ಟ್ರೈನ್ ಕೂಡ ಬಂತು, ಇದೇ ಟ್ರೈನ್ ಫ್ರೆಂಡ್ಸ್, ಇಂಟರ್ಸಿಟಿ. ಅವ್ರು ಹುಬ್ಳಿಗೆ ಹೋದರು, ನಾವು ನಮ್ಮೂರಲ್ಲಿ ಇಳ್ಕೊಂಡ್ವಿ. ಇವತ್ತಿನ ವ್ಲಾಗ್ ಇಷ್ಟೇ, ಬಾಯ್.